ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅನ್ನೋ ಗಾದೆಯನ್ನೇ ಪಾಲಿಸೋ ಸೌರಭ್ ತಾನು ನಿವೇದನಾಳನ್ನ ಪ್ರೀತಿಸ್ತಾ ಇರೋ ವಿಷಯವನ್ನ ಸಂಧ್ಯಾ ಎಲ್ರೆದ್ರಿಗೂ ಹೇಳಿದ್ರು ಕೂಡ ಅವಳ ಮಾತನ್ನೇ ಸುಳ್ಳು ಅಂತ ಸಾಬೀತು ಮಾಡುವಲ್ಲಿ, ಅವಳ ಬಾಯಿ ಮುಚ್ಚಿಸುವಲ್ಲಿ ಗೆಲ್ತಾನೆ. ಹಾಗೆ ಅವನ ಪ್ರೀತಿಯ ವಿಷಯ ತನಗೆ ತಿಳಿದಿದೆ ಅನ್ನೋ ನಿರಂಜನ್ ಅವನ ಪ್ರೀತಿ ಬಗೆಗೆ ಸಕಾರಾತ್ಮಕ ಮಾತುಗಳನ್ನ ಹೇಳಿ ಶುಭ ಹಾರೈಸಿ ಹೋಗ್ತಾನೆ. ಇತ್ತ ಸ್ಟಾಫ್ ರೂಮಿಗೆ ಬಂದ ಸೌರಭ್ ಮುಂದಿನ ತರಗತಿಗೆ ಹೋಗೋಕೆ ಪುಸ್ತಕಗಳನ್ನ ತೆಗೆದುಕೊಳ್ತಾ ಇದ್ದ ನಿವೇದನಾಳ ಎದುರು ನಿಂತು, ಮೇಡಮ್, ನನ್ನಿಂದ ನಿಮ್ಗೆ ಏನಾದ್ರೂ ಬೇಸರ ಆಯ್ತಾ ಅಥವಾ ಮುಜುಗರ ಆಯ್ತಾ ಅಂತ ಕೇಳಿದ್ರೆ ಇಲ್ಲ ಅಂತ ಅಡ್ಡಡ್ಡ ತಲೆ ಆಡ್ಸೋ ನಿವೇದನ ಅವನಿಗೊಂದು ಚಂದದ ನಗು ನೀಡ್ತಾ, ಬೇಸರ ಎಲ್ಲಿಂದ ಬಂತು ಸರ್, ನೀವು ಮಾಡಿದ ಉಪಕಾರಕ್ಕೆ ನಾನು ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಹ ಕಮ್ಮಿಯೇ. ನೀವು ಅಟೆಂಡರ್ ಕುಮಾರ್ ಹತ್ರ ಸತ್ಯ ಬಾಯಿ ಬಿಡಿಸಿ ಆ ಸತ್ಯವನ್ನ ಎಲ್ಲರೆದುರು ತಂದು ನಾವಿಬ್ರು ನಿರ್ದೋಷಿಗಳು ಅಂತ ಸಾಬೀತು ಮಾಡಿದ್ರಿ. ಈ ಮೂಲಕ ನನ್ನ ಮನಸ್ಸಿಗೆ ಸಾಂತ್ವನದ ಜೊತೆಗೆ ನೆಮ್ಮದಿಯನ್ನ ಸಹ ನೀಡಿದೀರಾ. ಅದು ಅಲ್ಲದೆ ಕುಮಾರನ ಹೇಳಿಕೆ ಇದ್ದ ವಿಡಿಯೋಗಳನ್ನ ಸಂಸ್ಥೆಯ ನಿರ್ದೇಶಕರುಗಳಿಗೆ ತಲುಪಿಸಿ ಅವರೆಲ್ಲರೂ ಸಹ ಇಲ್ಲಿಗೆ ಕರೆಸಿದ್ದೀರಾ. ನಿಮ್ಮ ಶ್ರಮಕ್ಕೆ ಅಭಿನಂದನೆ ತಿಳಿಸ್ಬೇಕು ಸರ್. ಹಾಗಾಗಿ ನಿಮ್ಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಅಂತಾಳೆ ನಿವೇದನ. ಅವಳ ಮೊಗದ ಮೇಲಿನ ನಿಶ್ಚಿಂತೆಯ ಮುದ್ದಾದ ಮುಗುಳ್ನಗು ಕಂಡ ಸೌರಭ್ ಮನದಲ್ಲೇ, ನೀವು ಯಾವಾಗ್ಲೂ ಇದೇ ರೀತಿ ನಗ್ತಾ ಇರ್ಬೇಕು ವೇದ, ನಿಮ್ಮ ಸುಖ ಸಂತೋಷವೇ ನನಗೆ ಮುಖ್ಯ. ನಿಮ್ಮ ಮುಖದ ಮೇಲೆ ಈ ರೀತಿ ನಗು ಮೂಡ್ಸೋ ಸಲುವಾಗಿ ಎಂಥ ರಿಸ್ಕ್ ಬೇಕಾದ್ರೂ ತೆಗೆದುಕೊಳ್ಳೋಕೆ ರೆಡಿ ಇದ್ದೀನಿ ನಾನು. ಹಾಗೆ ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ನ ಬಾಳ ಸಂಗಾತಿಯಾಗಿ ನನ್ನ ಜೊತೆಗೆ ಬಂದ್ಬಿಡಿ ವೇದ. ನಮ್ಗೆ ಈ ಪ್ರಪಂಚದ ಚಿಂತೆಯೇ ಬೇಡ. ನಾನಾಯ್ತು ನನಗೆ ನೀವಾಯ್ತು, ನೀವಾಯ್ತು ನಿಮ್ಗೆ ನಾನಾಯ್ತು ಅಂತ ನಿಶ್ಚಿಂತೆಯಿಂದ ಇದ್ಬಿಡೋಣ. ನಿಮ್ಮ ಗತ ಜೀವನದ ಯಾವ ಕಹಿ ನೆನಪುಗಳು ನಿಮ್ಮನ್ನ ಬಾಧಿಸ್ಬಾರ್ದು, ಅಷ್ಟು ಚೆನ್ನಾಗಿ ನಿಮ್ಮನ್ನ ನೋಡ್ಕೊಳ್ತೀನಿ ನಾನು. ಅದಕ್ಕೂ ಮೊದಲು ನಿಮ್ಮ ಹಿಂದಿನ ಜೀವನದ ಬಗ್ಗೆ ತಿಳ್ಕೋಬೇಕು ಅನ್ನೋ ಕುತೂಹಲ ನನ್ನನ್ನ ಬಹುವಾಗಿ ಕಾಡ್ತಾ ಇದೆ ವೇದ. ಅವತ್ತು ನಾವಿಬ್ರು ಅನುಪಮಾ ಮೇಡಮ್ ಮನೆಗೆ ಹೋದಾಗ ಅನುಪಮಾ ಮೇಡಮ್ ಹೇಳಿದ, ನೀವು ನಿಮ್ಮ ಜೀವನದಲ್ಲಿ ಬಹಳವೇ ನೋವು ತಿಂದಿದ್ದೀರಾ ಅನ್ನೋ ಅದು ಒಂದು ಮಾತು ನನ್ನನ್ನ ಎಷ್ಟು ಕುಗ್ಗಿಸ್ಬಿಟ್ಟಿದೆ ಅಂದ್ರೆ ತುಂಬಾನೇ ಡಿಸ್ಟರ್ಬ್ ಮಾಡಿದೆ. ಆ ಟೆನ್ಷನ್ಗೆ ನಾನು ಸೇದೋ ಸಿಗರೇಟಿನ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಅದಕ್ಕೆ ಮೊದಲು ನಿಮ್ ಬಗ್ಗೆ ತಿಳ್ಕೋಬೇಕು. ನೀವು ನಿಮ್ಮ ಜೀವನದಲ್ಲಿ ಕಳ್ಕೊಂಡ ಎಲ್ಲ ಸುಖ ಸಂತೋಷಗಳನ್ನ ಮರಳಿ ಕೊಡ್ಬೇಕು, ಅದ್ರ ಜೊತೆಗೆ ನಿಮ್ಮ ನಗುವನ್ನ ಕೂಡ ಮರಳಿಸ್ಬೇಕು ಅನ್ನೋ ಪಣ ತೊಟ್ಬಿಟ್ಟಿದೀನಿ ನಾನು. ಒಂದ್ಸಲ ನನ್ ಪ್ರೀತಿನ ಒಪ್ಕೊಂಡ್ಬಿಡಿ ವೇದ ಅಂತೆಲ್ಲ ಒಬ್ಬೊಬ್ನೆ ಮಾತಾಡುವಾಗ ಅವನ ಕೈ ತಟ್ಟಿ ಎಚ್ಚರಿಸುವ ನಿವೇದನ, ಯಾವ ಲೋಕದಲ್ಲಿ ಕಳ್ದು ಹೋದ್ರಿ ಸೌರಭ್ ಸರ್? ನೀವೀಗ ಕ್ಲಾಸ್ಗೆ ಹೋಗೋದಿಲ್ವಾ? ಮಕ್ಕಳ ಪರೀಕ್ಷೆ ಹತ್ರ ಬಂತು ಅಂದ್ರೆ ಏನ್ ಮೇಡಮ್ ನೀವು ಯಾವಾಗ ನೋಡಿದ್ರು ಕಾಲೇಜು, ಮಕ್ಕಳು, ಪರೀಕ್ಷೆ, ಓದು ಅಂತಾನೆ ಇರ್ತೀರಾ, ನಮ್ ಕಡೆಗೆಲ್ಲ ಗಮನವನ್ನೇ ಕೊಡೋದಿಲ್ಲ ಅಂತ ಸಪ್ಪೆ ಮುಖ ಮಾಡೋ ಸೌರಭ್ಗೆ, ಅರೆ ನಿಮ್ ಕಡೆ ಯಾವ ಗಮನವನ್ನ ಕೊಡ್ಬೇಕು ಸರ್, ಮಕ್ಕಳ ಪರೀಕ್ಷೆ ಮುಖ್ಯ ಅಲ್ವಾ ಅಂತ ನಗ್ತಾನೆ ಪ್ರಶ್ನಿಸ್ತಾಳೆ ನಿವೇದನ. ಆಗ ಸೌರಭ್, ಇವತ್ತಿಗೆ ನಮ್ಮಿಬ್ರಿಗೂ ಅಂಟಿದ್ದ ಕಳಂಕ ಹೋದ ದಿನ, ಅದನ್ನ ನಾವು ಸೆಲೆಬ್ರೇಟ್ ಮಾಡೋದ್ ಬೇಡ್ವಾ? ನಿಮ್ಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ. ಯಾವತ್ತು ಹೆಂಡನೆ ಕುಡಿಯದ ನಾನು ಬಾರ್ಗೆ ಹೋಗಿದ್ದೀನಿ. ಆ ಕೆಟ್ಟ ವಾಸನೆನ ಸಹಿಸ್ಕೊಂಡು ಕುಮಾರ್ ಜೊತೆ ಮಾತಾಡಿದೀನಿ. ಇಷ್ಟೆಲ್ಲ ಕಷ್ಟಪಟ್ಟಿರೋ ನನ್ಗೆ ಒಂದು ಹೊತ್ತಿನ ಊಟ ಬೇಡ್ವಾ ಮೇಡಮ್ ಅಂತಾನೆ ಸೌರಭ್. ಈಗ್ಲೂ ನಿವೇದನಾಳಿಗೆ ಜೋರು ನಗು. ಅಬ್ಬಬ್ಬಾ, ನೀವಂತೂ ತಿಂಡಿ ಪೋತ ಸರ್, ಯಾವಾಗ ನೋಡಿದ್ರು ಯಾವ ವಿಷಯ ಮಾತಾಡಿದ್ರು ಕೊನೆಗ್ ಬಂದು ಊಟ ತಿಂಡಿಯಲ್ಲೇ ನಿಲ್ತೀರಾ. ಇದೆಲ್ಲ ನೀವು ಬೇಡಿಕೆ ಇಡೋ ವಿಷಯವೇ ಅಲ್ಲ ಸರ್. ಖಂಡಿತವಾಗಿಯೂ ಇವತ್ ರಾತ್ರಿ ಎಲ್ರಿಗೂ ನಾನೇ ಅಡ್ಗೆ ಮಾಡ್ತೀನಿ. ಎಲ್ರೂ ನಮ್ಮನೆಯಲ್ಲೇ ಊಟ ಮಾಡೋಣ. ಅನುಗೂ ಹೇಳ್ತೀನಿ ಅವಳ ಗಂಡ ಮತ್ತೆ ಮಗನನ್ನ ಕರ್ಕೊಂಡು ಬರೋಕೆ. ಹಾಗೆ ನಿರಂಜನ್ ಸರ್ನ ಕೂಡ ಇನ್ವೈಟ್ ಮಾಡ್ತೀನಿ. ಅವರು ಕೂಡ ಇವತ್ತು ನಮ್ಮಿಬ್ರ ಮೇಲಿನ ಕಳಂಕವನ್ನ ತೊಡೆದು ಹಾಕುವಲ್ಲಿ ಬಹು ಮುಖ್ಯ ಪಾತ್ರ ವಹಿಸಿದ್ರು. ಯಾಕೆ ಅಂದ್ರೆ ನಾವಿಬ್ರೆ ನಮ್ ಪರವಾಗಿ ಮಾತಾಡೋಕೆ ಸಂಸ್ಥೆಯ ಸಂಸ್ಥಾಪಕ ಮಂಡಳಿ ಬಿಡ್ತಾ ಇರ್ಲಿಲ್ಲ. ಆದ್ರೆ ನಿರಂಜನ್ ಸರ್ ಅವರ ಮಾತಿಗೊಂದು ಗೌರವವಿದೆ, ಗತ್ತಿದೆ. ಹಾಗಾಗಿ ಅವರು ಮಾತಾಡುವಾಗ ಯಾರು ಮಧ್ಯ ಮಾತಾಡ್ಲಿಲ್ಲ. ಅದಕ್ಕೆ ಅಷ್ಟು ಸುಲಭವಾಗಿ ನಾವು ಕೂಡ ನಿರ್ದೋಷಿಗಳು ಅಂತ ಸಾಬೀತಾಗಿದ್ದು ಅಂತಾಳೆ ನಿವೇದನ. ಸರಿ ಸರ್, ನಿಮ್ಗೆ ಏನ್ ಬೇಕು ಹೇಳಿ ಸರ್, ಅದನ್ನೇ ಅಡ್ಗೆ ಮಾಡ್ತೀನಿ ಅಂತಾಳೆ ನಿವೇದನ. ಆಗ ಸೌರಭ್, ನಿಮ್ಮ ಕೈ ಅಡ್ಗೆ ಅಮೃತದಂತೆ ಇರುತ್ತೆ ಮೇಡಮ್, ಹಾಗಾಗಿ ನೀವು ಯಾವ ಅಡ್ಗೆಯನ್ನ ಮಾಡಿದ್ರು ನಾನು ಮನಸ್ಸಾರೆ ಚಪ್ಪರಿಸ್ಕೊಂಡೆ ತಿಂತೀನಿ. ಮಿಕ್ಕಿದ ಅಡ್ಗೆನ ಮಾರನೇ ದಿನ ಬೆಳಿಗ್ಗೆಗೂ ಕೊಟ್ಬಿಡಿ ಅನ್ನೋ ಸೌರಭ್ನ ಮಾತು ನಾಲಿಗೆಯ ಮೇಲಿಂದ ಬಂದದ್ದು ಮಾತ್ರವೇ. ಕಿಲಾಡಿ ಹುಡ್ಗ ಮನದಲ್ಲೇ, ಅಷ್ಟೆಲ್ಲ ಕಷ್ಟಪಟ್ಟಿದ್ದು ನಾನು ವೇದ, ನೀವು ನೋಡಿದ್ರೆ ಬೇರೆಯವರನ್ನ ಕರೆದು ಊಟ ಹಾಕೋಣ ಅಂತ ಹೇಳ್ತಾ ಇದ್ದೀರಲ್ಲ, ಅದ್ರ ಬದಲು ನಾವಿಬ್ರೇ ಇವತ್ತು ಹೊರಗಡೆ ಡಿನ್ನರ್ಗೆ ಹೋಗ್ಬೋದಿತ್ತಲ್ಲ, ಆ ಸುದಿನ ಯಾವಾಗ ಬರುತ್ತೋ ಎಂದು ಚಂದದ ಕನಸು ಕಾಣುವಾಗ ನಿವೇದನ ತನ್ನ ತರಗತಿಯ ಕಡೆಗೆ ಹೋಗಾಗಿತ್ತು. ತಕ್ಷಣ ಏನನ್ನೋ ನೆನೆದವನಂತೆ ಅವಳ ಹಿಂದೆಯೇ ಓಡ್ದವನು ಅವಳು ತರಗತಿಗೆ ಹೋಗೋ ಮೊದ್ಲೇ ಅವಳನ್ನ ತಡೆದು, ಮೇಡಮ್, ಸಂಧ್ಯಾ ನನ್ ಪ್ರೀತಿ ಬಗ್ಗೆ ಹೇಳ್ದಾಗ ನಿಮ್ಗೆ ನನ್ ಮೇಲೆ ಕೋಪ ಬಂತಾ ಅಂತ ಕೇಳ್ತಾನೆ. ಆಗ ನಿವೇದನ, ಇಲ್ಲ ಸರ್, ಈಗಾಗ್ಲೇ ನೀವು ನಿಮ್ಮ ಪ್ರೀತಿ ಬಗ್ಗೆ ನನ್ ಜೊತೆನೆ ಹೇಳಿದ್ರಲ್ಲ, ನಿಮ್ಗಿಂತ ವಯಸ್ಸಲ್ಲಿ ದೊಡ್ಡೋರಿರೋ ಹೆಣ್ಣನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ನೀವು ಅವತ್ತೇ ನನ್ ಜೊತೆ ಹೇಳಿದ್ರಲ್ಲ ಸರ್, ಬಹುಶಃ ಸಂಧ್ಯಾ ಮೇಡಮ್ಗೂ ಅದೇ ರೀತಿ ಹೇಳಿದ್ದೀರಾ. ಆದ್ರೆ ಅವರು ನಾವಿಬ್ರು ಆತ್ಮೀಯವಾಗಿ ಓಡಾಡ್ತಾ ಇರೋದ್ರಿಂದ ನಿಮ್ಮ ಪ್ರೇಯಸಿ ನಾನೇ ಅಂತ ತಪ್ಪು ತಿಳ್ಕೊಂಡಿದ್ದಾರೆ ಅಷ್ಟೇ. ಹಾಗಾಗಿ ನಿಮ್ಮ ಮೇಲೆ ನನಗೆ ಯಾವ ಕೋಪವೂ ಇಲ್ಲ. ನೀವು ಆ ರೀತಿ ಯೋಚಿಸೋದನ್ನ ಬಿಡಿ ಎಂದು ಸಾವಧಾನವಾಗಿ ಹೇಳಿ ತರಗತಿಯೊಳಗಡೆ ಹೋಗ್ತಾಳೆ ನಿವೇದನ. ಅವಳ ಮಾತ್ ಕೇಳಿ ನಿರಾಳವಾದ ನಿಟ್ಟುಸಿರು ಬಿಟ್ರು ಸೌರಭ್ನ ಮನದಲ್ಲಿ ಸಣ್ಣದಾಗಿ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ವೇದನ ನನ್ನ ಇಷ್ಟು ನಂಬ್ತಿದ್ದಾರೆ, ಆದ್ರೆ ನಾನು ನನ್ನ ಪ್ರೇಮದ ಬಗ್ಗೆ ಅವರಲ್ಲಿ ನಿವೇದಿಸಿಕೊಂಡಾಗ ಅವರ ಪ್ರತಿಕ್ರಿಯೆ ಹೇಗಿರಬಹುದು ಅನ್ನೋದನ್ನ ನೆನೆದು ಕೂಡ್ಲೆ ಹುಡುಗನ ಹಣೆ ಮೇಲೆಲ್ಲ ಬೆವರಿನ ಹನಿಗಳು ಮುತ್ತಿನ ಮಣಿಯಂತೆ ಜಮೆಯಾದ್ರೆ ತಕ್ಷಣ ಕರ್ಚಿಫ್ ತೆಗೆದು ತನ್ನ ಮುಖವನ್ನ ಒರೆಸ್ಕೊಂಡು ತರಗತಿಯ ಕಡೆಗೆ ಹೋಗ್ತಾನೆ ಸೌರಭ್. ಇತ್ತ ಅವಸರ ಅವಸರವಾಗಿ ಗಾರ್ಮೆಂಟ್ಸ್ಗೆ ಬಂದ ನಿರಂಜನ್ ತನ್ನ ಕ್ಯಾಬಿನ್ಗೆ ಹೋಗೋ ಮುನ್ನವೇ, ಸೌಜನ್ಯ ಸ್ವಲ್ಪ ನನ್ನ ಜೊತೆಗೆ ಆಚೆಗೆ ಬರ್ತೀಯಾ ಅಂತ ಅವಳನ್ನು ಕರ್ಕೊಂಡು ಸ್ಟೇಷನ್ ಕಡೆಗೆ ಹೋಗ್ತಾನೆ. ಈ ರೀತಿ ಅವಸರ ಅವಸರವಾಗಿ ಬಂದ ತಮ್ಮ ಬಾಸ್ ನಿರಂಜನ್ ಇದುವರೆಗೂ ಯಾವ ಹೆಣ್ಣು ಮಕ್ಳ ಜೊತೆಯೂ ಎರಡರಿಂದ ಮೂರ್ ನಿಮಿಷಕ್ಕೂ ಹೆಚ್ಚು ಮಾತಾಡದ ನಿರಂಜನ್ ಇತ್ತೀಚೆಗೆ ಕೆಲ್ಸಕ್ಕೆ ಸೇರಿದ ಹೆಣ್ಣನ್ನ ಜೊತೆಲಿ ಕರ್ಕೊಂಡು ಓಡಾಡೋದನ್ನ ಕಂಡ ಅವನ ಗಾರ್ಮೆಂಟ್ಸ್ನ ಬಹುತೇಕ ನೌಕರರು ಅವರಿಬ್ರ ಬಗ್ಗೆ ಹೊಸ ಹೊಸ ಕತೆಗಳನ್ನ ಕಟ್ಟಿ ಆ ಕತೆಗಳಿಗೆ ಉಪ್ಪು ಖಾರ ಮಸಾಲೆ ಸೇರಿಸಿ ಒಗ್ಗರಣೆ ಹಾಕಿ ಬಿಸಿ ಬಿಸಿ ಮಂಡಕ್ಕಿಯ ಹಾಗೆ ವಿಷಯ ಹಂಚೋಕೆ ಆರಂಭಿಸಿ ಬಿಡ್ತಾರೆ. ನಿರಂಜನ್ನ ಗಂಭೀರ ಮುಖಭಾವ ಕಂಡ ಸೌಜನ್ಯ, ಏನಾಯ್ತು ಸರ್, ಯಾಕಿಷ್ಟು ಗಂಭೀರವಾಗಿದ್ದೀರಾ ಅಂತ ಪ್ರಶ್ನಿಸಿದ್ರೆ, ಏನಿಲ್ಲ, ಆ ಮನಸ್ವಿ ಜೊತೆಗಿನ ಒಂದಷ್ಟು ಹುಡುಗರು ಸಿಕ್ಕಿದ್ದಾರೆ, ಅದ್ರ ಬಗ್ಗೆ ನಿನ್ ಜೊತೆಗೆ ಕೊನೆ ಹೇಳಿಕೆ ಪಡಿಬೇಕು ಅಂದ್ರು ಪೊಲೀಸರು, ಅದಕ್ಕೆ ಕರೆದದ್ದು ಅಷ್ಟೇ. ಅದು ಅಲ್ಲದೆ ಅವರ ವಿರುದ್ಧ ಕಂಪ್ಲೇಂಟ್ ಕೊಡೋಕೆ ಕೆಲವೊಂದು ಹುಡುಗಿಯ ಮನೆಯವರು ಕೂಡ ಮುಂದೆ ಬಂದಿದಾರಂತೆ. ಹಾಗಾಗಿ ಇವತ್ತಿಗೆ ಆ ತಲೆ ಬಿಸಿ ಕಳೀತು ನಮ್ಮಿಬ್ರಿಗೂ ಅಂತಾನೆ ನಿರಂಜನ್. ನಿರಂಜನ್ ಹೇಳ್ದಂತೆಯೇ ಮನಸ್ವಿಯ ಸಂಗಡಿಗರು ಅನ್ನಿಸ್ಕೊಂಡ ಮೂರ್ನಾಲ್ಕು ಹುಡುಗರು ಅವನೊಂದಿಗೆ ಸ್ಟೇಷನ್ನ ಸೆಲ್ನೊಳಗಡೆ ಕುಕ್ರುಗಾಲ್ನಲ್ಲಿ ಕುತ್ಕೊಂಡಿದ್ರು. ನಿರಂಜನ್ ಜೊತೆ ಬಂದ ಸೌಜನ್ಯಾಳನ್ನ ಕೆಕ್ಕರಿಸಿ ನೋಡೋ ಮನಸ್ವಿ ತುಟಿ ಕಚ್ಚಿ ತೋರು ಬೆರಳು ತೋರಿಸಿ ಅವಳಿಗೆ ಎಚ್ಚರಿಕೆಯನ್ನ ಕೊಟ್ರೆ, ನಿರಂಜನ್ ತನ್ನ ಜೊತೆಲಿ ಇದ್ದಾನೆ ಅನ್ನೋ ಧೈರ್ಯದ ಮೇರೆಗೆ ನಿರಂಜನ್ ಪೊಲೀಸರ ಜೊತೆ ಮಾತಾಡುವಾಗ ತಾನು ಮನಸ್ವಿಯನ್ನ ಮಾತಾಡ್ಸೋಕೆ ಹೋಗ್ತಾಳೆ ಸೌಜನ್ಯ. ಅವಳು ಸೆಲ್ನ ಬಳಿ ಬಂದ್ ಕೂಡ್ಲೆ ಎದ್ದು ಅವಳ ಹತ್ತಿರಕ್ಕೆ ಬರೋ ಮನಸ್ವಿ, ಮಳ್ಳಿ ಹಾಗೆ ಇತ್ಕೊಂಡು ನನ್ನನ್ನ ಜೈಲಿಗೆ ಹಾಕ್ಸೋ ದೊಡ್ಡ ಪಿತೂರಿಯನ್ನೇ ಮಾಡಿದ್ಯಾ ಅಲ್ವಾ? ಪರ್ವಾಗಿಲ್ವೇ, ಹಳ್ಳಿ ಹುಡ್ಗಿ ಮುಗ್ಧ ಹುಡ್ಗಿ ಏನು ಗೊತ್ತಾಗಲ್ಲ ಮುಗ್ದೆ ಅನ್ಕೊಂಡ್ರೆ ಅವನ್ ಯಾರೋ ಭಾರಿ ಕುಳವನ್ನೇ ಹಿಡ್ದಿದ್ಯಾ?
ಅವನನ್ನ ಜೊತೆ ಹಾಕೊಂಡು ಓಡಾಡ್ತಾ ಇದೀಯಾ, ಏನ್ ವಿಷಯ? ಅವನೆಲ್ ಸಿಗ್ತಾ ನಿನಗೆ? ಅವನೇನು ನಿನ್ನ ಹೊಸ ಬಾಯ್ ಫ್ರೆಂಡಾ ಅಂತ ಅವಳಿಗೂ ನಿರಂಜನ್ಗೂ ಸಂಬಂಧ ಇರುವಂತೆ ಮಾತಾಡ್ದಾಗ, ಎಲ್ರು ನಿನ್ನಂತೆ ಇರೋದಿಲ್ಲ, ಎಲ್ರ ಮನ್ಸಲ್ಲೂ ನಿನ್ನಂತಹ ಕೊಳುಕು ತುಂಬಿರೋದಿಲ್ಲ. ನಿರಂಜನ್ ಸರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಿನ್ನ ಹಲ್ಲು ಉದುರಿಸ್ಬಿಡ್ತೀನಿ. ಅವರು ನನ್ಗೆ ಕೆಲ್ಸ ಕೊಟ್ಟು ಸಂಬಳ ಕೊಟ್ಟು ಅನ್ನ ಹಾಕ್ತಾ ಇರೋ ದೇವ್ರು, ಅಂಥವ್ರ ಬಗ್ಗೆ ತಪ್ಪಾಗಿ ಮಾತಾಡ್ಬೇಡ ಅಂತ ಬೆದರಿಕೆ ಹಾಕ್ತಾಳೆ ಸೌಜನ್ಯ. ಆಗ ಮನಸ್ವಿ, ಸಾಕು ಕಂಡಿದೀನಿ ಬಾಯಿ ಮುಚ್ಚೆ, ನಿನ್ನಂತಹ ಎಷ್ಟು ಹುಡುಗಿರನ್ನ ನೋಡಿಲ್ಲ ನಾನು. ಅವನ್ಯಾರೋ ಅಂಕಲ್ ನಿನ್ಗೆ ಸಪೋರ್ಟ್ ಮಾಡ್ತಾ ಓಡಾಡ್ತಾ ಇದ್ದಾನಲ್ಲ, ಅವನನ್ನ ನೀನು ಬಲಗ್ ಬೀಳಿಸ್ಕೊಂಡಿದೀಯಾ ಅಥವಾ ಅವನೇ ನಿನ್ನನ್ನ ಬಲಗ್ ಬೀಳಿಸ್ಕೊಂಡಿದಾನ? ಯಾವ ವ್ಯಕ್ತಿಯು ಸ್ವಾರ್ಥ ಇಲ್ಲದೆ ಯಾರಿಗೂ ಸಹಾಯ ಮಾಡೋದಿಲ್ಲ. ಹಾಗೆ ಅವನು ಕೂಡ ನಿನ್ಗೆ ಸಹಾಯ ಮಾಡ್ತಾ ಇದ್ದಾನೆ ಅಂದ್ರೆ ಅದರ ಹಿಂದೆ ಅವನ ಸ್ವಾರ್ಥವು ಇದ್ದೇ ಇರುತ್ತೆ. ನೋಡಕ್ಕೂ ಚೆನ್ನಾಗೇ ಇದೀಯಾ ಅಂದ್ಮೇಲೆ ಅವನು ಸುಮ್ ಸುಮ್ನೆ ಸಹಾಯ ಮಾಡ್ತಾನಾ? ಇಷ್ಟ್ರಲ್ಲೇ ನಿನ್ನಿಂದ ಏನಾದ್ರೂ ನಿರೀಕ್ಷೆ ಮಾಡ್ತಾನೆ, ನೋಡ್ತಾ ಇರು ಎಂದು ವ್ಯಂಗ್ಯವಾಗಿ ಹೇಳ್ತಾ ಇದ್ದ ಮನಸ್ವಿಯ ಮುಖದ ಮೇಲೆ ಕ್ಯಾಕ್ರಿಸಿ ಉಗ್ದ ಸೌಜನ್ಯ, ಅವರು ದೇವ್ರಂತ ಮನುಷ್ಯ, ಅವ್ರ ಬಗ್ಗೆ ಕೆಟ್ಟಾಗಿ ಮಾತಾಡಿದ್ರೆ ಹುಳ ಬಿದ್ ಸಾಯ್ತೀಯ ಅಂತ ಶಾಪ ಹಾಕಿ ಹಿಂದೆ ತಿರ್ಗಿದ್ರೆ ಸೆಲ್ನೊಳಗಿಂದ ಕೈ ತೂರಿಸಿ ಅವಳ ಕುತ್ತಿಗೆನ ಬಿಗಿಯಾಗಿ ಹಿಡಿತಾನೆ ಮನಸ್ವಿ. ಸೌಜನ್ಯ ತಕ್ಷಣ ನಿರಂಜನ್ ಸರ್ ಅಂತ ಕಿರ್ಚಿದ್ರೆ ಪೊಲೀಸ್ರ ಕಡೆಯಿಂದ ಅವಳತ್ತ ಗಮನ ತಿರುಗಿಸಿದ ನಿರಂಜನ್ ಒಡನೆಯೇ ಓಡ್ ಬಂದು ಮನಸ್ವಿಯ ಮುಖದ ಮೇಲೆ ಗುದ್ದಿ ಅವನಿಂದ ಸೌಜನ್ಯಾಳನ್ನ ಬಿಡಿಸಿ ಅವಳಿಗೆ ಕುಡಿಯೋಕೆ ನೀರ್ ಕೊಟ್ಟು, ನಿನ್ಗೇನ್ ಬುದ್ಧಿ ಇಲ್ವಾ? ಅವನ ಹತ್ರ ಏನ್ ಮಾತಾಡ್ತಾ ಇದ್ದೆ? ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡ್ಬೇಕಿತ್ತು? ಅವರೆಲ್ಲ ಮೊದ್ಲೇ ಯಾವ್ದಕ್ಕೂ ಹೇಸದ ಜನಗಳು. ಬರೀ ಕೈಯಲ್ಲಿ ನಿನ್ ಕುತ್ತಿಗೆಯನ್ನ ಹಿಡ್ದಿದ್ದಕ್ಕೆ ಬಚಾವಾಯ್ತು. ಅಕಸ್ಮಾತ್ ಕೈಯಲ್ಲಿ ಬ್ಲೇಡ್ ಅಥವಾ ರೇಸರ್ ಹಿಡಿದು ನಿನ್ ಕುತ್ತಿಗೆ ಮೇಲೆ ಗೆರೆ ಎಳ್ದಿದ್ರೆ ಭೂಮಿ ಮೇಲೆ ಇವತ್ತೇ ನಿನ್ನ ಕೊನೆ ದಿನವಾಗಿ ಹೋಗ್ತಾ ಇತ್ತು, ಗೊತ್ತಿದ್ಯಾ ನಿನಗೆ ಎಂದು ಜೋರು ಮಾಡ್ತಾನೆ ನಿರಂಜನ್. ಅವನು ಬೈಯೋವರ್ಗೂ ಅವನನ್ನೇ ನೋಡ್ತಾ ಇದ್ದ ಸೌಜನ್ಯ ಅವನು ಬೈದು ಮುಗಿಸಿ ಅವಳನ್ನೇ ಗುರಾಯಿಸುವಾಗ ಸಾರಿ ಸರ್ ಅಂತ ಸುಮ್ನೆ ತಲೆ ತಗ್ಸ್ತಾಳೆ. ಆ ಪರಿಯ ಅವಳ ಸಪ್ಪೆ ಮೋರೆಯನ್ನ ಕಂಡ ನಿರಂಜನ್ ತಾನೇ ಅತಿಯಾಗಿ ಬೈದ್ಬಿಟ್ನೇನೋ, ಪಾಪದ ಹುಡ್ಗಿ ಮೊದ್ಲೇ ಭಯ ಬಿದ್ದಿದ್ದಾಳೆ ಅನ್ಕೊಂಡು ನಾನೇ ಸ್ವಲ್ಪ ಹೆಚ್ಚು ಬೈದ್ಬಿಟ್ಟೆ, ಇನ್ಮೇಲೆ ಈ ರೀತಿ ಮಾಡ್ಬೇಡ ಸೌಜನ್ಯ, ಕೇರ್ಫುಲ್ ಆಗಿರು ಅಂತ ಪೊಲೀಸರ ಬಳಿ ಕರ್ಕೊಂಡು ಹೋಗ್ತಾನೆ. ಬಳಿಕ ಕೊನೆಯದಾಗಿ ಸೌಜನ್ಯಾಳಿಂದ ಸ್ಟೇಟ್ಮೆಂಟ್ ಪಡೆದ ಪೊಲೀಸರು ಅವರೆಲ್ರಿಗೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ಇನ್ಮೇಲಾದ್ರೂ ನೀನು ಎಚ್ಚರಿಕೆಯಿಂದ ಇರಮ್ಮ ಸೌಜನ್ಯ, ಅಂದದ ಮುಖಕ್ಕೆ ಬಣ್ಣದ ಮಾತುಗಳಿಗೆ ಬೆರಗಾಗಿ ನಿಮ್ಮ ಜೀವನವನ್ನ ಬೆಂಕಿಗೆ ಹಾಕ್ಬೇಡಿ. ಬೈದು ಹೇಳೋರು ಬದುಕೋದಕ್ಕೆ ಹೇಳ್ತಾರೆ ಅನ್ನೋ ಗಾದೆಯೇ ಇದೆ. ಹಾಗಾಗಿ ನಯವಂಚಕರ ನಯವಾದ ಮಾತುಗಳಿಗೆ ಬೆರಗಾಗಿ ಜೀವನವನ್ನ ಹಾಳು ಮಾಡ್ಕೊಳ್ಬೇಡಿ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟು ಅವರಿಬ್ಬರನ್ನ ಕಳುಹಿಸ್ಕೊಡ್ತಾರೆ ಪೊಲೀಸರು. ಪೊಲೀಸ್ ಸ್ಟೇಷನ್ನಿಂದ ಗಾರ್ಮೆಂಟ್ಸ್ಗೆ ಬರುವಾಗ ನಿರಂಜನ್ಗೆ ಕರೆ ಮಾಡೋ ನಿವೇದನ ಇಂದು ರಾತ್ರಿ ತಪ್ಪದೆ ನಮ್ಮನೆಗೆ ಊಟಕ್ಕೆ ಬರಲೇಬೇಕು ಅಂತ ಮನವಿ ಮಾಡಿದಾಗ ಅವಳ ಮನವಿಗೆ ಮಣಿದ ನಿರಂಜನ್ ಬರ್ತೀನಿ ಮೇಡಮ್ ಅಂತ ಒಪ್ಕೊಳ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.